ರಾಜ್ಯ ಸರ್ಕಾರವು ಕಾಂತರಾಜ ಆಯೋಗದ ವರದಿಯ ಸಮೀಕ್ಷೆ ಮಾಡುವ ಮೂಲಕ ಹಿಂದುಳಿದ ವರ್ಗದ ಜಾತಿಗಳನ್ನು ಬ್ರಿಟಿಷರಂತೆ ಒಡೆದು ಆಳುವ ತಂತ್ರಕ್ಕೆ ಮುಂದಾಗಿದ್ದು, ಸಮೀಕ್ಷೆಯನ್ನು ಸಮೀಕ್ಷೆಗೆ ಮಾತ್ರ ಸೀಮಿತಗೊಳಿಸಬೇಕು ಅಂತ ರಾಜ್ಯ ಒಕ್ಕಲಿಗರ ಸಂಘದ ನಿರ್ದೇಶಕ ಹಾಗೂ ಬಿಜೆಪಿ ಮುಖಂಡ ಅಶೋಕ್ ಜೈರಾಮ್ ಆಗ್ರಹಿಸಿದರು. ಸುದ್ದಿಗೋಷ್ಠಿಯಲ್ಲಿ ಮಾತನಾಡಿದ ಅವರು, ಸದರಿ ಸಮೀಕ್ಷೆಯಲ್ಲಿ ಒಕ್ಕಲಿಗರ ನೂರ ಹತ್ತಕ್ಕೂ ಹೆಚ್ಚಿನ ಉಪಜಾತಿಗಳನ್ನು ಪ್ರತ್ಯೇಕವಾಗಿ ಗುರುತಿಸುವುದಲ್ಲದೆ ಹಿಂದುಳಿದ ವರ್ಗಗಳ ಜಾತಿಗಳ ನಡುವೆ ಒಡಕನ್ನುಂಟು ಮಾಡುವ ಕೆಲಸಕ್ಕೆ ಸರ್ಕಾರ ಮುಂದಾಗಿದೆ ಎಂದರು. ಸಾಮಾಜಿಕ, ಆರ್ಥಿಕ, ಶೈಕ್ಷಣಿಕ ಬಲವರ್ಧನೆಗಾಗಿ ನಡಿಬೇಕಾಗಿದ್ದ ಸಮೀಕ್ಷೆಯ ವರದಿಗಳು ಜಾತಿ ಗಣತಿಯಾಗಿ ಮಾರ್ಪಾಡು ಮಾಡಿರುವ ಸಿದ್ದರಾಮಯ್ಯ ನೇತೃತ್ವದ ಸರ್ಕಾರ ಸದರಿ ಸಮೀಕ್ಷೆ ಸಂಬಂಧ ಚರ್ಚೆಗೆ ಏಪ್ರಿಲ್ ಹದಿನೇಳರಂದು ಸಂಪುಟ ಸಮಿತಿಯ ಸಭೆಯನ್ನು ಕರೆಯಲಾಗಿದ್ದು, ಸಮೀಕ್ಷೆ ಸಾಮಾಜಿಕ, ಆರ್ಥಿಕ, ಶೈಕ್ಷಣಿಕ ಬಲವರ್ಧನೆಗೆ ನಡಿಬೇಕಾದ ಸಮೀಕ್ಷೆಯನ್ನಾಗಿ ಕಾಣುವಂತೆ ಒತ್ತಾಯಿಸಿದರು. ಸಿದ್ದರಾಮಯ್ಯ ಅವರು ಈ ಹಿಂದೆಯೂ ತಮ್ಮ ಅಧಿಕಾರಾವಧಿಯಲ್ಲಿ ಲಿಂಗಾಯತ ಮತ್ತು ವೀರಶೈವರು ಬೇರೆ ಬೇರೆ ಅಂತ ಸಮೀಕ್ಷೆ ನಡೆಸಿ ಸಮುದಾಯವನ್ನು ಒಡೆಯುವ ಕೆಲಸಕ್ಕೆ ಮುಂದಾಗಿದ್ದರು. ಈಗಲೂ ಒಕ್ಕಲಿಗ ಸಮುದಾಯ ಸೇರಿದಂತೆ ಹಿಂದುಳಿದ ವರ್ಗಗಳ ಸಮುದಾಯಗಳನ್ನು ಒಡೆದು ಆಳಲು ಸಿದ್ದರಾಮಯ್ಯ ಮುಂದಾಗಿದ್ದಾರೆ ಅಂತ ಆರೋಪಿಸಿದರು.
ಕಾಂತರಾಜ್ ಆಯೋಗದ ಮುಖಾಂತರ ಅಧಿಕಾರಿಯಾದಂಥ ಕಾಂತರಾಜ್ ಅವರ ನೇತೃತ್ವದಲ್ಲಿ ರಚನೆಯಾದಂಥ ಕಾಂತರಾಜ್ ಆಯೋಗದ ಮುಖಾಂತರ ಯಾವುದೋ ಒಂದು ಸೋಶಿಯೋ ಎಕನಾಮಿಕ್ ಮತ್ತು ಎಜುಕೇಷ್ನಲ್ ಸರ್ವೆ, ಸಾಮಾಜಿಕ, ಆರ್ಥಿಕ ಮತ್ತು ಶೈಕ್ಷಣಿಕ ಸಮೀಕ್ಷೆ ಅಂತೇಳಿ ಏನು ಶುರುವಾಗ್ತದೆ, ಅದು ಬರೋ ವರ್ಷಗಳಲ್ಲಿ ಅವರು ವರದಿಯನ್ನು ಎಲ್ಲ ಸಂಪೂರ್ಣ ತಯಾರಾದ ಮೇಲೆ ಬರೋ ವರ್ಷಗಳಲ್ಲಿ ಅದು ಸಮೀಕ್ಷೆಯಿಂದ ಅದು ಜಾತಿ ಗಣತಿಗೆ ಮಾರ್ಪಾಡಾಗ್ತದೆ. ಅದನ್ನು ಈ ಒಂದು ಎರಡು ಸಾವಿರದ ಇಪ್ಪತ್ತ್ಮೂರರಲ್ಲಿ ಬಂದಂಥ ಈ ಕಾಂಗ್ರೆಸ್ ಸರ್ಕಾರ ಇವತ್ತು ನಾಳೆ ಇವತ್ತು ನಾಳೆ ಅಂತೇಳಿ ಸಾಕಷ್ಟು ವಿರೋಧದ ಮಧ್ಯದಲ್ಲೂ ಕೂಡ ಆ ಆಯೋಗದ ವರದಿಯನ್ನು ಇವತ್ತು ಬಹಿರಂಗ ಮಾಡ್ತೀವಿ ಅಂತೇಳಿ ಈ ಇದೇ ಗುರುವಾರ ಹದಿನೇಳನೇ ತಾರೀಕು ಅವರ ಸಂಪುಟದ ಒಂದು ಆ ವರದಿಯನ್ನು ಸಂಪುಟದ ಸದಸ್ಯರ ಮುಖಾಂತರ ಚರ್ಚೆಗೆ ತರುವಂಥ ಕೆಲಸವನ್ನು ಬಂದು ಮಾಡಿದ್ದಾರೆ. ಈಗಾಗಲೇ ಎಲ್ಲ ಮಾಧ್ಯಮಗಳಲ್ಲಿ ವರದಿಯನ್ನು ಲೀಕ್ ಮಾಡೋದ್ರ ಮುಖಾಂತರ ಸಾರ್ವಜನಿಕ ವಲಯದಲ್ಲೂ ಕೂಡ ಇವತ್ತು ಸಾಕಷ್ಟು ಮಾಹಿತಿಯನ್ನು ಬಹಿರಂಗಪಡಿಸಿರ್ತಾರೆ. ಇಲ್ಲಿ ನಾವು ಕೇಳೋದೇನು ಅಂತ ಹೇಳಿದ್ರೆ, ಸಾಕಷ್ಟು ಸಮುದಾಯದ ಮುಖಂಡರುಗಳಿದ್ದೇವೆ. ಎಲ್ಲೋ ಒಂದು ಕಡೆ ಏನು ಹಳೆಯ ಬ್ರಿಟಿಷರು ಮಾಡ್ತಾದಂಥ ಒಡೆದು ಆಳುವ ನೀತಿಯನ್ನು ಏನು ಮಾಡ್ತಾಯಿದ್ರು ಈ ಭಾರತದಕ್ಕೆ ತಂದರು, ಆ ಪರಂಪರೆಯನ್ನು ಮುಂದುವರಿಸ್ಕೊಂಡು ಹೋಗ್ತಾ ಇರುವಂಥ ಕೆಲಸವನ್ನು ಈ ಒಂದು ಕಾಂಗ್ರೆಸ್ ಸರ್ಕಾರ ಮಾಡ್ತಾ ಇದೆ ಅನ್ನುವಂಥದ್ದು ಈ ಒಂದು ಅವರ ನಡಿಗೆಯ ಮುಖಾಂತರ ಗೋಚರ ಆಗ್ತದೆ. ಏನು ಒಕ್ಕಲಿಗರು, ಲಿಂಗಾಯತರು ಮತ್ತು ಬೇರೆ ಬೇರೆ ಒ ಬಿ ಸಿಗಳ ಮಧ್ಯದಲ್ಲಿ ಒಂದು ದೊಡ್ಡ ಸಮಾಜವನ್ನು ಇನ್ನೂ ಒಳಗಡೆ ಒಡೆಯುವಂಥ ಕೆಲಸವನ್ನು ಮಾಡ್ತಾ ಇರುವಂಥದ್ದು ಈ ವರದಿನಲ್ಲಿ ಕಾಣ್ತದೆ. ಉದಾಹರಣೆಗೆ ಒಕ್ಕಲಿಗರ ಒಂದು ಜನಸಂಖ್ಯೆಯನ್ನು ನಾವು ನಮಗೆ ಬುದ್ಧಿ ಬಂದಂಥ ನಂತರ ಪೂಜ್ಯ ಸ್ವಾಮೀಜಿರವರಾದಂಥ ಶ್ರೀ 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 ಬಾಲಗಂಗಾಧರನಾಥ ಸ್ವಾಮೀಜಿಯವರ ಕಾಲದಿಂದನೂ ಕೂಡ ಒಕ್ಕಲಿಗರ ಸಮುದಾಯವನ್ನು ಒಗ್ಗೂಡಿಸುವಂಥ, ಆರ್ಥಿಕವಾಗಿ ಶೈಕ್ಷಣಿಕವಾಗಿ ಅದನ್ನು ಮೇಲೆತ್ತುವಂಥ ಕೆಲಸವನ್ನು ಮಾಡಿದಂಥವರು ಇದೇ ನಮ್ಮ ಆದಿಚುಂಚನಗಿರಿ ಮಠದವರು ಮತ್ತು ಬೇರೆ ಬೇರೆ ಮಠದವರು. ಅವರು ನಮಗೆ ಬುದ್ಧಿ ಬಂದಂಥ ಕಾಲದಿಂದನೂ ನಮ್ಮೆಲ್ರಿಗೂ ಗೊತ್ತಿದ್ದಂಥ ಸಂದರ್ಭದಿಂದನೂ ನಾವು ಕೇಳ್ಕೊಂಡು ಬರ್ತಾ ಇದ್ದಂಥದ್ದು, ಒಕ್ಕಲಿಗರು ಒಂದು ಸುಮಾರು ಈ ನಮ್ಮ ಕರ್ನಾಟಕದಲ್ಲಿ ಹನ್ನೆರಡರಿಂದ ಹದಿಮೂರು ಪರ್ಸೆಂಟ್ ಇರುವಂಥದ್ದು. ಅದಕ್ಕಿಂತ ಹಿಂದೆ ಹೋಗಿ ನೋಡ್ತಾ ಇದ್ದಂಥ ನಾವು ನಮಗೆ ಅರಿವಿರುವಂಥದ್ದು ಏನು ಅಂತ ಹೇಳಿದ್ರೆ, ಯಾರ್ಯಾರು ಉಳ್ತಾದ್ರು, ಯಾರು ಉಳುವಂಥ ಕೆಲಸವನ್ನು ಮಾಡ್ತಾಯಿದ್ರು, ಅದು ಕರ್ನಾಟಕದಲ್ಲೇ ಆಗಲಿ, ನೆರೆ ರಾಷ್ಟ್ರ ರಾಜ್ಯಗಳಾದಂಥ ತಮಿಳ್ನಾಡಲ್ಲೇ ಆಗಲಿ ಅಥವಾ ಆಂಧ್ರ ಪ್ರದೇಶಲ್ಲೇ ಆಗಲಿ, ಇವೆಲ್ಲರೂ ಅವರು ಬೇರೆ ಬೇರೆ ಹೆಸರಿದ್ದರೂ ಕೂಡ ಅವರೆಲ್ಲರೂ ಒಕ್ಕಲಿಗ ಸಮುದಾಯಕ್ಕೆ ಸೇರಿದವರಂಥವ್ರು ಅಂತೇಳಿ ನಮಗೆ ಹೇಳ್ಕೊಂಡು ಬರ್ತಾ ಇದ್ದಂಥದ್ದು. ಆದರೆ ಇದನ್ನು ಒಗ್ಗೂಡಿಸುವಂಥ ಕೆಲಸವನ್ನು ನಮ್ಮ ಮಠಮಾನ್ಯರು, ನಮ್ಮ ಹಿರಿಯ ಸಮಾಜದ ಮುಖಂಡರು ಮಾಡ್ತಾಯಿತ್ತು ಅಂತ ಹೇಳಿದ್ರೆ, ಇವತ್ತು ಒಕ್ಕಲಿಗರಲ್ಲೇ ಇವತ್ತು ನಮ್ಗೆ ಗೊತ್ತು ನೂರ ಹತ್ತಕ್ಕೂ ಹೆಚ್ಚು ಉಪಜಾತಿಗಳಿರ್ತದೆ. ಅವೆಲ್ಲವನ್ನೂ ಪ್ರತ್ಯೇಕವಾಗಿ ಪ್ರತ್ಯೇಕವಾಗಿ ಕೌಂಟ್ ಮಾಡೋದ್ರ ಮುಖಾಂತರ ನಮ್ಮ ಸಮುಜ ಸಮುದಾಯವನ್ನು ಒಡೆಯುವಂಥ ಕೆಲಸವನ್ನು ಮಾಡಿದಂಥದ್ದು ಇದೇ ವರದಿಯವರು. ಇವತ್ತು ಹಿಂದೂ ಸಮಾಜವನ್ನು ಭಾರತದಲ್ಲಿ ಎಲ್ಲ ಸಮಾಜದವ್ರನ್ನ ಒಗ್ಗೂಡಿಸ್ಬೇಕು ಅಂತ ಪ್ರಯತ್ನವನ್ನು ಒಂದು ಕಡೆ ಆಗ್ತಾಯಿತ್ತು ಅಂತ ಹೇಳಿದ್ರೆ, ನಮ್ಮ ಮಠಾಧೀಶರುಗಳೇ ಆಗಲಿ, ನಮ್ಮ ಸಮಾಜದ ಮುಖಂಡರುಗಳೇ ಆಗಲಿ, ಅಥವಾ ರಾಷ್ಟ್ರದ ನಾಯಕರುಗಳೇ ಆಗಲಿ, ರಾಷ್ಟ್ರ ಸರ್ಕಾರನೇ ಆಗಲಿ, ಇವೆಲ್ಲರೂ ಮಾಡ್ತಾಯಿತ್ತು ಅಂತ ಹೇಳಿದ್ರೆ, ಇದೇ ಕಾಂಗ್ರೆಸ್ನ ನಮ್ಮ ರಾಜ್ಯ ಸರ್ಕಾರ ಅದನ್ನು ಒಡೆಯುವಂಥ ಕೆಲಸವನ್ನು ಇವತ್ತು ಮಾಡ್ತಾಯಿದ್ದಾರೆ. ಅದೇ ಕಳೆದ ಎರಡು ಸಾವಿರದ ಇಪ್ಪತ್ತೆರಡರಲ್ಲಿ ಈ ಅದಕ್ಕಿಂತ ಮುನ್ನ ಇದೇ ಸಿದ್ದರಾಮಯ್ಯನವರ ನೇತೃತ್ವದ ಸರ್ಕಾರ ಒಂದು ಬಾರಿ ವೀರಶೈವ ಮತ್ತು ಲಿಂಗಾಯತರನ್ನು ಪ್ರತ್ಯೇಕ ಅಂತ ಹೇಳೋದ್ರ ಮುಖಾಂತರ ಏನು ನಿಜಲಿಂಗಪ್ಪನವರು ಅವತ್ತು ನಾವೆಲ್ಲರೂ ಒಂದೇ, ವೀರಶೈವ ಮಾ ಲಿಂಗಾಯತರು ಎಲ್ಲರೂ ಸೇರಿ ಒಂದು ಸಮಾಜ ಒಂದು ಸಮುದಾಯ ಅಂತ ಗೆಜೆಟ್ನಲ್ಲಿ ದಾಖಲು ಮಾಡೋದ್ರ ಮುಖಾಂತರ ಸಮಾಜವನ್ನು ಒಗ್ಗೂಡಿಸುವಂಥ ಕೆಲಸವನ್ನು ನಿಜಲಿಂಗಪ್ಪನವರು ಮಾಡ್ತು ಅಂತ ಹೇಳಿದ್ರೆ, ಅದೇ ಕಾಂಗ್ರೆಸ್ನಲ್ಲಿ ಅಧಿಕಾರ ಪಡೆದಂಥ ಈ ಒಂದು ಸರ್ಕಾರ ಸಿದ್ದರಾಮಯ್ಯನವರು ಬಂದು ಅದನ್ನು ಪ್ರತ್ಯೇಕ ಅಂತೇಳಿ ಅದಕ್ಕೆ ಪುಷ್ಟಿ ಕೊಡುವಂಥದ್ದು, ಸಮಾಜ ಸಮುದಾಯವನ್ನು ಒಡೆಯುವಂಥ ಕೆಲಸವನ್ನು ಕ ಒಡೆಯುವಂಥ ಕೆಲಸಕ್ಕೆ ಕೈ ಹಾಕಿದಂಥವ್ರು ಇದೇ ಸಿದ್ದರಾಮಯ್ಯನವರು.
ಸುದ್ದಿಗೋಷ್ಠಿಯಲ್ಲಿ ಮಲ್ಲಿಕಾರ್ಜುನ್, ಸಿಟಿ ಮಂಜುನಾಥ್, ಸುಜಾತ ಕೃಷ್ಣ, ನಾಗಣ್ಣ ಮಲ್ಲಪ್ಪ, ಸಿದ್ದರಾಜು, ಶ್ರೀಕಂಠಯ್ಯ ಹಾಜರಿದ್ದರು.